ಮೊನ್ನೆ ನಮ್ಮ ಮೊಳಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಬಳಗದ್ದೆ ಮನೆ ಎಂಬಲ್ಲಿ ಮೂವತ್ತೊಂದನೇ ತಾರೀಕು ರಾತ್ರಿ ಒಂದು ಎಂಟು ಗಂಟೆ ಸುಮಾರಿಗೆ ವಿಪರೀತ ಮಳೆಯಿಂದ ನೆರೆ ಉಕ್ಕಿ ಸುಮಾರು ಮೂರು ಮನೆಗಳು ಸಂಪೂರ್ಣ ಜೇಕುಂಗೊಂಡು ಎರಡು ಮನೆಗಳು ಭಾಗಶಃ ಹಾನಿಯಾಗಿದೆ. ಅದೇ ಕೂಡಲೇ ನನಗೆ ಮೆಸೇಜ್ ಬಂತು. ಕೂಡಲೇ ಅವರನ್ನ ಸನ್ ಅವರನ್ನ ಬೇರೆ ಗಾಡಿಯಲ್ಲಿ ಅವರನ್ನು ಬೇರೆ ಬೇರೆ ಕಡೆಯಲ್ಲಿ ಶಿಫ್ಟ್ ಮಾಡಿಸಿ ಅವರಿಗೆ ರಾತ್ರಿನ ತಹಶೀಲ್ದಾರಿಗೆ ಫೋನ್ ಮಾಡಿದೆ. ತಹಶೀಲ್ದಾರರು ಇಮಿಡಿಯೇಟ್ಲಿ ಸ್ಪಂದನೆ ಮಾಡಿ ಒಂದನೇ ತಾರೀಕು ಬೆಳಿಗ್ಗೆ ಡಿ ಸಿ ಸಮೇತ ತಹಶೀಲ್ದಾರ್ ಬಂದು, ಹಾಗೆ ಎ ಸಿಯು ಸಹ ಬಂದಿದ್ರು. ಬಂದು ಮನೆ ಕಳ್ಕೊಂಡವರಿಗೆ ಮನೆಯನ್ನ ಆ, ಕೊಡುವ ಭರವಸೆಯನ್ನ ಹಾಗೆ ಒಂದು ಐದು ಲಕ್ಷದ ಪರಿಹಾರದ ಘೋಷಣೆಯನ್ನ ಸಹ ನೀಡಿದ್ದಾರೆ. ನಾವು ಗ್ರಾಮ ಪಂಚಾಯತ್ ಕೂಡಲೇ ತುರ್ತಾಗಿ ಮೊಳಹಳ್ಳಿ ಶಾಲೆಯಲ್ಲಿ ಕಾಳಜಿ ಕೇಂದ್ರವನ್ನ ತೆರೆದು ಡಿ ಸಿ ಅವರ ಹಾಗೂ ತಹಶೀಲ್ದಾರರ ಒಂದು ಸೂಚನೆಯಂತೆ ಅವರಿಗೆ ಎಲ್ಲ ರೀತಿಯ ವ್ಯವ ಪಂ- ಗ್ರಾಮ ಪಂಚಾಯತ್ ವತಿಯಿಂದ ಅವರಿಗೆ ಎಲ್ಲ ರೀತಿಯ ಒಂದು ನೆರವನ್ನು ನೀಡಿದ್ದೇವೆ. ಅದೇ ರೀತಿ ನಮ್ಮ ತಹಶೀಲ್ದಾರರು ಇಮಿಡಿಯೇಟ್ಲಿ ಅವರಿಗೆ ಬೇಕಾಗುವಂತ ಆ, ಊಟೋಪಕರಣೆ ಹಾಗೂ ಕಿಟ್ಗಳನ್ನ, ಬೇಕಾಗುವ ಸಾಮಾನನ್ನ ನಮ್ಮ ಮಾನ್ಯ ತಹಶೀಲ್ದಾರರು ಒಂದು ನೀಡಿದ್ದಾರೆ. ಅದೇ ರೀತಿ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ತಹಶೀಲ್ದಾರರು ತುಂಬಾ ಮುತುವರ್ಜಿ ಐತಿ. ಮೊಳಹಳ್ಳಿಯಲ್ಲ ಹಾನಿಯಾದಂತಹ ಒಂದು ಆ ಸ್ಥಳಕ್ಕೆ ಭೇಟಿ ನೀಡುವಲ್ಲಿ ಒಂದು ನಮ್ಮ ತಹಶೀಲ್ದಾರರು ಭಾರಿ ಒಂದು ಶ್ರಮ ವಹಿಸಿದ್ದಾರೆ. ಹಾಗೇನೆ ಇವತ್ತು ಆ, ನಮ್ಮ ಯುವ ಬಂಟರ ಸಂಘದಿಂದ ಪ್ರತಿ ಮನೆಗೆ ನಿತ್ಯಾನಂದ ಶೆಟ್ಟರು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಒಂದು ಚೆಕ್ ಅನ್ನ ನೀಡಿದ್ದಾರೆ. ಅವರ ಒಂದು ಕಾರ್ಯಕ್ರಮಕ್ಕೂ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅವರನ್ನ ಶ್ಲಾಘನಿಸ್ತೇನೆ. ಹಾಗೇನೆ ನಮ್ಮ ಮೊಳಹಳ್ಳಿ ವ್ಯವಸಾಯ ಸೇವಾ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಬಂದು ಅವರಿಗೆ ಒಂದೊಂದು ಐದು ಸಾವಿರದ ಒಂದು ನೆರವನ್ನು ಸಹ ಈಗಾಗಲೇ ನಮ್ಮ ಮಹೇಶ್ ಅವರ ನೇತೃತ್ವದಲ್ಲಿ ನೀಡಿರುತ್ತಾರೆ. ಹಾಗೇನೆ ಈ ಒಂದು ದುರ್ಘಟನೆಯ ಬಗ್ಗೆ ಇಡೀ ಗ್ರಾಮಸ್ಥರು ಹಾಗೂ ನಾವೆಲ್ಲರೂ ಒಂದು ದುಃಖಿತರಾಗಿದ್ದೇವೆ. ಅದೇ ರೀತಿ ಈ ಒಂದು ಮನೆ ಕಳ್ಕೊಂಡವರಿಗೆ ಅವರಿಗೆ ಕೆಲವು ಮನೆ ಏನೇನೂ ಇಲ್ಲ, ಎಲ್ಲ ನಾಮವಶೇಷ ಆಗಿದೆ. ಹಾಗೆ ಆ, ಹೆಚ್ಚಿನ ನೆರವನ್ನ ನಾವು ಆ, ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲಿ ಬೇರೆ ಆ, ದಾನಿಗಳ ಮುಖಾಂತರ ಕೇಳ್ತಾ ಇದ್ದೇವೆ.
ನಡೆದಂತಹ ಪ್ರಾಕೃತಿಕ ವಿಕೋಪದಲ್ಲಿ ಮೊಳಹಳ್ಳಿ ಕಂಬಳಗದ್ದೆ ಮನೆಯ ಮೂರು ಮನೆಗಳು ನೆಲಸಮ ಆಗಿದೆ ಎನ್ನುವುದು ನಮ್ಮ ಗಮನಕ್ಕೆ ಬಂತು. ಆವಾಗ ನಮಗೆ ವಿಚಾರ ತಿಳಿದಾಗ ನಾವು ಯುವ ಬಂಟರ ಸಂಘದ ವತಿಯಿಂದ ನಾವು ಸ್ಥಳವನ್ನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೆವು. ಆವಾಗ ಅವರಿಗೆ ಒಂದು ಸಾಂತ್ವನದ ಮಾತನ್ನು ಹೇಳಿದ್ದೆವು. ಏನಂತ ಹೇಳಿದರೆ, ನೀವು ಮನೆಯನ್ನು ಕಟ್ಟುವುದಾದರೆ ನಾವು ಯಾವುದಾದ್ರು ಒಂದು ವಸ್ತು ರೂಪದಲ್ಲಿ ಯಾವುದಾದ್ರು ಸ್ಪಾನ್ಸರನ್ನು ನಿಮಗೆ ಕೊಡ್ತೀವಿ ಅಂತ ನಾವು ತಿಳಿಸಿದ್ದೀವಿ. ಆದರೂ ಮತ್ತೆ ನಮಗೆ ನಮ್ಮ ಪೋಷಕರು ಮಾಹಿತಿ ಕೊಟ್ಟರು, ಇಲ್ಲ ತುಂಬ ಕಷ್ಟದ ಸ್ಥಿತಿ ಇದೆ, ಅವರಿಗೆ ತುರ್ತಾಗಿ ಹಣದ ಅಗತ್ಯತೆ ಬೇಕು ಎಂದು ನಮಗೆ ಗಮನಕ್ಕೆ ತಂದಾಗ ನಾವು ಮತ್ತು ನಿನ್ನೆ ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದೆ, ಇಲ್ಲ ನಾವು ತುರ್ತಾಗಿ ನಾವು ಹಣವನ್ನು ಅವರಿಗೆ ಕೊಡೋಣ, ಮತ್ತು ಮುಂದೆ ಮನೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಮತ್ತೆ ಸಹಾಯವನ್ನು ಮಾಡಬಹುದು ಅನ್ನುವ ರೀತಿಯಲ್ಲಿ ನಾನು ಹೇಳಿದೆ. ಹಾಗೆ ನಾವು ಇವತ್ತು ಯುವ ಬಂಟರ ಸಂಘ ಯಾವುದೇ ರೀತಿಯಾದಂಥ ಮನವಿಗಳು ಬಂದಾಗ ನಾವು ತುರ್ತಾಗಿ ಸ್ಪಂದಿಸ್ತಾ ಇದ್ದೀವಿ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸರಿಸುಮಾರು ಎರಡೂವರೆ ಕೋಟಿ ರೂಪಾಯಿ ಸಮಾಜಕ್ಕೆ ನಾವು ಹಂಚಿದ್ದೇವೆ. ಅದು ನಮಗೆ ಹೆಮ್ಮೆ ಇದೆ. ಹಾಗಾಗಿ ಆ ಹಣ ಎನ್ನುವಂಥದ್ದು ನಮ್ಮ ಇದೇ ಗ್ರಾಮದಲ್ಲಿ ಮೊಳಹಳ್ಳಿ ದಿನೇಶ್ ಹೆಗಡೆಯವರಿದ್ದಾರೆ, ಹಾಗೆ ನಮ್ಮ ಗೌರವಾಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ಟರು ಮತ್ತು ಅವರ ಸಹೋದರ ಇವತ್ತು ವಿನಯ್ ಕುಮಾರ್ ಶೆಟ್ಟರು ನಮ್ಮ ಜೊತೆ ಇದ್ದಾರೆ, ಹಾಗೆ ನಮ್ಮ ಮಹೇಶ್ ಹೆಗಡೆಯವರಿದ್ದಾರೆ, ಹಾಗೆ ನಮ್ಮ ಕುಂದಾಪುರ ಭಾಗದ ಒಂದಷ್ಟು ಜನ ಪೋಷಕರಿದ್ದಾರೆ. ಅವರ ಗಮನಕ್ಕೆ ತಂದೆ ಅರುಣ್ ಹೆಗಡೆಯವರಿದ್ದಾರೆ. ಹಾಗೆ ಎಲ್ಲ ತುರ್ತಾಗಿ ಕೊಡೋಣ ಅಂತ ಹೇಳಿದರು. ಹಾಗಾಗಿ ನಾವು ಇವತ್ತು ಅವರಿಗೆ ತುರ್ತಾಗಿ ಸಹಾಯ ಆಗಲಿ ಅನ್ನೋ ಕಾರಣಕ್ಕಾಗಿ ಒಂದು ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಮೂರು ಚೆಕ್ಗಳನ್ನು ಇವತ್ತಿಗೆ ಹಸ್ತಾಂತರ ಮಾಡಿದ್ದೇವೆ. ಸಮಾಜ ಇವತ್ತು ನಾವು ಪ್ರತಿ ಯಾರೇ ಆಗಲಿ ನೊಂದಂಥ ಕುಟುಂಬಗಳಿಗೆ ಸಂಘ ಸಂಸ್ಥೆಗಳು ಕೆಲಸ ಮಾಡಬೇಕಾದದ್ದು ಜವಾಬ್ದಾರಿ ನಮ್ಮದು. ನಾವು ಇವತ್ತು ಕೇವಲ ಪ್ರಚಾರಕ್ಕೋಸ್ಕರ ಆಗಿಯೋ ಅಥವಾ ನಮಗೆ ಆ ರೀತಿಯಾದಂಥ ಪ್ರಚಾರಕ್ಕೋಸ್ಕರ ನಾವು ಹಣವನ್ನು ಕೊಡ್ತಾ ಇಲ್ಲ. ಕುಂದಾಪುರ ಭಾಗ ಮತ್ತು ಬೈಂದೂರು ಭಾಗದಲ್ಲಿ ಇವತ್ತು ಯಾವುದೇ ಬಂದ ಮನವಿಗಳನ್ನು ನಾವು ಇವತ್ತಿನ ಸಂದರ್ಭದಲ್ಲಿ ತಿರಸ್ಕರಿಸಿಲ್ಲ. ಆರೋಗ್ಯ ವಿಚಾರ ಮತ್ತು ವಿದ್ಯಾಭ್ಯಾಸ ಮತ್ತು ಮನೆ, ಈಗಾಗಲೇ ಮತ್ತೆ ಒಂದು ಮೂರ್ನಾಲ್ಕು ಮನವಿಗಳಿದೆ ಮನೆಗೆ ಸಂಬಂಧಪಟ್ಟದ್ದು. ಬಹುಶಃ ನೇರಲಕಟ್ಟೆ ವಣಸೆ ಗ್ರಾಮದಲ್ಲಿ ಮೊನ್ನೆ ಸ್ವಲ್ಪ ಪ್ರಾಕೃತಿಕ ವಿಕೋಪದಲ್ಲಿ ಒಂದಷ್ಟು ಮನೆಗಳು ಹಾವಳಿಗೆ ಒಳಗಾಗಿದೆ. ಆ ಮನೆಗಳಿಗೂ ನಾವು ಸ್ಪಂದಿಸ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಸಹ ನಮಗೆ ಸಹಕಾರ ಕೊಟ್ಟದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ.